ಇಲ್ಲಿ ಬಂದು ನಿಂತ್ಕೊಂಡು ಹೇಳಿದೀನಿ ಅಂದ್ರೆ ನಾನು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡಿದೀನಿ ಅಂದ್ರೆ ಅದ್ ಮಾಡೇ ಮಾಡ್ತೀನಿ ಪೂರ್ತಿ ದಾಖಲೆಗಳನ್ನ ನಕಲಿ ದಾಖಲೆಗಳ ಸೃಷ್ಟಿ ಮಾಡಿ ಅವ್ರ ಹೆಸರು ಮಾಡಿದ್ದಾರೆ ಯಾರು ರಮೇಶ್ ಬಾಬು ಮತ್ತೆ ಇವರು ಸುರೇಶ್ ರೆಡ್ಡಿ ಮತ್ತೆ ಇವರು ಜೋನ ಪ್ರಾಜೆಕ್ಟ್ ಅವರು ನಾಗರಾಜ್ ರೆಡ್ಡಿ ಇವರೆಲ್ಲ ಸೇರಿ ನಾಗರಾಜ್ ರೆಡ್ಡಿ ಇವರೆಲ್ಲ ಚಿತ್ರ ಚಿತ್ರ ಸುರೇಶ್ ರೆಡ್ಡಿ ಇವರೆಲ್ಲ ಏನ್ ಮಾಡ್ತಾರೆ ನಾವು ಈಗಾಗಲೇ ಬೇಕಾದಷ್ಟು ಕ್ರೈಮ್ ಮಾಡಿದೀವಿ ಅದೆಲ್ಲ ಮಾಡಿದವ್ರು ನಿಮ್ಮನ್ನು ಮಾಡ್ತೀವ ನಿಮ್ಮನ್ನು ಸಹಿಸ ಹಾಕ್ತಿವಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಪಾಪ ಇವ್ರ ಪೂರ್ವಿಕರಿಗೆ ಹಾಕಿರೋದು ಅದೇ ಚಿತ್ರ ಸುರೇಶ್ ರೆಡ್ಡಿ ರಮೇಶ್ ರಮೇಶ್ ಬಾಬು ಮತ್ತೆ ಇವರು ನಾಗರಾಜ್ ರೆಡ್ಡಿ ಇವರೆಲ್ಲ ಸೇರಿ ಮಾಡಿರೋದಣ್ಣ ಈಗ ನಾನು ಹೇಳಂಥದ್ದು ಏನಂದ್ರೆ ಇದು ಇಷ್ಟು ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಇವ್ರ ಫ್ಯಾಮಿಲಿ ಅವ್ರೆಲ್ಲ ಇದ್ರು ಇದು ಅರಾಜ್ ಅಂತ ಬಿಟ್ಟು ಮಾಡ್ತಾರಲ್ಲ ಅರಾಜ್ಗೆ ಸಂಬಂಧಪಟ್ಟಂಗೆ ದಾಖಲೆಗಳು ಕೊಡ್ರಪ್ಪ ಅಂತ ಹೇಳ್ಬಿಟ್ಟು ತಾಲೂಕ್ ಆಫೀಸಲ್ಲಿ ಕೇಳಿದ್ರೆ ಈ ಜಮೀನು ಅರಾಜೇ ಆಗಿಲ್ಲ ಅಂತ ಕೊಟ್ಟವ್ರು ಎಂಡೋರ್ಸ್ಮೆಂಟ್ ಸಿ ಅಂದ್ರೆ ಇವಾಗ ಹಿಂದೆ ಕಾಣಿಸ್ತಾ ಇರೋ ಜಮೀನು ಏನೈತಿ ಇವರು ಕಂಪೌಂಡ್ ಹಾಕೊಂಡಿರೋದು ಇದು ಅಷ್ಟೋದಲ್ಲಿದ್ರ ಜಮೀನು ನೋಡಿ ಇದು ನೋಡಿ ಇದು ಯಾವುದೇ ರಾಜ್ ನಡೆದಿಲ್ಲ ಅಲ್ಲಾಗಿರೋಂತ ಖಾತೆ ನಕಲಿ ಖಾತೆ ಅಂತ ಹೇಳ್ಬಿಟ್ಟು ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ ಅರ್ಥ ಆಯ್ತಲ್ಲ ಅಲ್ಲಿಗೆ ಇವರು ಆ ಕಾಲದಲ್ಲೇ ಭೂಮಿಗಳನ್ನ ಕಬಳಿಕೆ ಮಾಡ್ಕೊಳ್ಳೋದು ಎಷ್ಟು ಕೋಟಿ ಅಂತ ರೂಪಾಯಿ ಬೆಲೆ ಬಾಳ ಜಮೀನಣ್ಣ ಏನಿಲ್ಲ ಅಂದ್ರೂ ಒಂದು ಮುನ್ನೂರೈವತ್ತು ಐವತ್ ನಾನೂರು ಕೋಟಿ ರೂಪಾಯಿ ಬೆಲೆ ಬಾಳ ಅಂತ ಈ ಜಮೀನು ಇವರು ವಂಶಸ್ವರ್ಗೆ ನೋಡಿ ಇವರು ಇಲ್ಲಿ ತನಕ ಒಂದೇ ಒಂದು ಗುಂಟೆ ಮಾರಿಲ್ಲ ಯಾರು ಮಾರಿದ್ರ ಯಾರು ಒಂದೇ ಒಂದು ಉಂಟೆ ಮಾರಿಲ್ಲ ಪಾಪ ಅಂದ್ರೆ ಈ ಜಮೀನು ಬರೋದಕ್ಕೆ ಭಯ ಇವಾಗ ನಾನು ಬಂದಿರೋದಕ್ಕೆ ನನ್ನ ಹತ್ರ ಕೇಸ್ ಬಂದಿರೋದಕ್ಕೆ ನಾನು ನೋಡ್ಕೊಂಡು ಧೈರ್ಯವಾಗಿ ಇಲ್ಲಿ ಬಂದು ನಿಂತ್ಕೊಂಡವ್ರೆ ಸಂದರ್ಶನದಿಂದನೇ ಬಂದಿರೋದು ಇವಾಗ ಇಲ್ಲ ಅಂದಿದ್ರೆ ಇಲ್ಲಿಗೆ ಬಂದ್ರೆ ಎಲ್ಲಿ ಸಾಯಿಸಾಕ್ ಬಿಡ್ತಾರ ಅಂತ ಹೇಳ್ಬಿಟ್ಟು ಭಯ ಇವರಿಗೆ ಯಾಕಂದ್ರೆ ಇವರೆಲ್ಲ ಇದಕ್ ಮೊದ್ಲೆ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಹೊಂದಿರೋ ಅಂತವ್ರು ಆದ್ರೆ ಈ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಗಳಿಗೆ ಕ್ರಿಮಿನಲ್ಸ್ಗೆ ಮತ್ತೆ ನಮ್ಮ ದಲಿತರ ಜಮೀನು ಒತ್ತುವರಿ ಮಾಡ್ಕೊಳ್ಳೋರಿಗೆ ಮತ್ತೆ ಕಬ್ಜಾ ಮಾಡೋರಿಗೆ ಈ ತರ ನಕಲಿ ದಾಖಲೆಗಳು ಸೃಷ್ಟಿ ಮಾಡೋರ್ಗೆ ಯಾವುದೇ ಕಾರಣಕ್ಕೂ ನಾವು ಇದ್ರಲ್ಲ ಏನಿದು ಸರ್ ನಮ್ಮ ಬೆಂಗಳೂರು ನಗರ ಜಿಲ್ಲೆ ಕೆ ಆರ್ ಪುರಂ ಹೋಬಳಿ ಸಾದ್ರಮಂಗ್ಲ ಗ್ರಾಮ ಸರ್ವೆ ನಂಬರ್ ಇಪ್ಪತ್ತೊಂದು ಸಬ್ ಒಂದು ಇಲ್ಲಿ ನಾಲ್ಕು ಎಕರೆ ಹದಿನೆಂಟು ಗುಂಟೆ ಜಮೀನು ಬುರ್ರೋಡ ಅನ್ನೋರಿಗೆ ಐ ಎಲ್ ಎಲ್ ಆರು ಪ್ರಿಮ್ಲರು ಮತ್ತು ಬೇರೆ ಎಲ್ಲ ದಾಖಲೆಗಳಲ್ಲಿ ಅಂದರೆ ಇಡುವಳ್ಳಿ ಲ್ಯಾಂಡ್ ಇದು ಎಲ್ಲ ದಾಖಲೆಗಳಲ್ಲಿ ಸುಮಾರು ನಾಲ್ಕು ಎಕರೆ ಬ್ಯಾಂಕಾಬಿನ್ ಬುರ್ರೋಡ ಇವ್ರಿಗೆ ನಾಲ್ಕು ಎಕರೆ ಜಮೀನು ಸರ್ಕಾರದಿಂದ ಅಲ್ಲ ಮತ್ತೆ ಇವರು ಐ ಎಲ್ಲೆಲ್ಲ ಪ್ರೀಮಿಯರು ಎಲ್ಲ ಸರ್ಕಾರಕ್ಕೆ ಆಗಲೇ ಆ ಕಾಲದಲ್ಲೇ ಟ್ಯಾಕ್ಸ್ ಎಲ್ಲ ಕಟ್ಕೊಂಡು ಈ ಜಾಗದಲ್ಲಿ ಇರ್ತಾರೆ ಇಲ್ಲಿ ಕೆಲವ್ರು ಏನು ಮಾಡ್ತಾರೆ ಈ ಜಾಗನ ಆ ಟೈಮಲ್ಲೇ ಕೆಲವರು ಭೂಗಲ್ರು ಏನು ಮಾಡ್ತಾರೆ ಏನಾದರೂ ಮಾಡಿ ಈ ಜಾಗನ ಕಬ್ಬಳಿಕೆ ಮಾಡ್ಕೊಬೇಕು ಅಂತೇಳ್ಬಿಟ್ಟು ಇವ್ರು ಯಾರು ಮಾರ್ದಿರೋ ಇದ್ರು ಈ ಜಾಗ ಆರ ಆಗೈತೆ ಸಿ ಈಗ ಇವ್ರಲ್ಲಿ ನಮ್ಮ ಹಿಂದೆ ನಿಂತ್ಕೊಂಡಿದಾರಲ್ಲ ಇವರೆಲ್ಲ ಯಾರು ಇವಾಗ ನಾವು ಹೇಳಿದ್ವಲ್ಲ ಬುರ್ರೋಡ ಮತ್ತು ವೆಂಕ ಮತ್ತು ಕುಂಟನಮ್ಮ ಇವ್ರ ವಂಶಸ್ಥರು ಇವರೆಲ್ಲ ಇವರೆಲ್ಲ ಬದುಕಿದ್ರುನು ವಂಶಸ್ಥರೇ ಇಲ್ಲ ಯಾರೋ ಇವ್ರು ದಲಿತರಾಗಿದ್ದು ಇವ್ರು ಬದುಕಿದ್ರು ಇವ್ರ ವಂಶಸ್ತ್ರ ಇಲ್ಲ ಅಂತೇಳ್ಬಿಟ್ಟು ಈ ಜಾಗನ ಅರಾಜ್ ಹಾಕಿದ್ದಾರೆ ಅರಾಜ್ ಮುಖಾಂತರ ನಮ್ ಕ್ರಯ ಆಗೈತೆ ಅಂತ ಅರಾಜ್ ಮುಖಾಂತ್ರ ಕ್ರಯ ಆಗಿದೆ ಅಂತ ಹೇಳ್ಬಿಟ್ಟು ಈ ಜೋನಾಶ ಪ್ರಾಜೆಕ್ಟು ಮತ್ತೆ ಇವ್ರ ಯಾರೋ ಯಾರೋ ಮುಸ್ತಾಕ್ ಪಾಷ ಅನ್ನೋನು ಇವ್ರ ಯಾರೋ ಮುಸ್ತಾಕ್ ಪಾಷ ಅನ್ನೋನು ಇವರೆಲ್ಲ ಏನ್ ಮಾಡ್ತಾರೆ ಇದಕ್ಕೆ ನಕಲಿ ದಾಖಲೆಗಳನ್ನೆಲ್ಲ ಸೃಷ್ಟಿ ಮಾಡಿ ಈ ಜಮೀನು ಕಬ್ಳಿಕೆ ಮಾಡ್ತಾರೆ ಸಿ ಆ ಟೈಮಲ್ಲೇ ಇಲ್ಲಿರೋಂಥ ದಲಿತರ ಏನು ಮಾಡ್ತಾರ ಗೊತ್ತಾ ಆ ಟೈಮಲ್ಲೇ ಇವ್ರ ವಿಚಾರವಾಗಿ ಒಂದು ವಾಯ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನೋಡಿ ಇವರು ತಂದೆ ಇವ್ರ ತಾತ ಇವರು ಇಲ್ಲಿ ನೋಡಿ ಇಲ್ಲಿ ಇವ್ರ ತಾತ ಇವರೆಲ್ಲ ವಾಯ್ಸ್ ಮಾಡ್ಬೇಕು ಅಂತೇಳ್ಬಿಟ್ಟು ಹೋಗ್ತಾರೆ ಆದರೆ ಅವ್ರಿಗೇನ್ ಮಾಡ್ತಾರೆ ಗೊತ್ತಾ ಈ ವ್ಯಕ್ತಿ ಯಾರೋ ನಕಲಿ ದಾಖಲೆಗಳು ಸೃಷ್ಟಿ ಮಾಡಿಕೊಂಡು ಯಾರೋ ಮುಸ್ಲಿಮ್ ಹೆಸರು ತೋರಿಸಿ ಯಾರಾಯ್ ತೋರಿಸಿದ್ದಾರೆ ಹಿಂಗೆಲ್ಲ ಇದು ಮಾಡಿರೋ ವ್ಯಕ್ತಿ ಈ ಹಿಂದೆ ಹಲವಾರು ಕ್ರಿಮಿನಲ್ ಬ್ಯಾಕ್ ಹೊಂದ್ಕೊಂಡಿದ್ದು ಆ ಟೈಮಲ್ಲೇ ಇವ್ರನ್ನ ಕೊಲೆ ಮಾಡ್ತೀವಿ ಹಂಗೆ ಹಿಂಗೆ ಅಂತ ಇಲ್ಲಿಂದ ಕಾಣಿಸ್ತಾ ಇರೋ ಜಾಗಕ್ಕೆಲ್ಲ ನೀಟಾಗಿ ಕಾಂಪೌಂಡ್ ಆಗ್ತದೆ ನಾಲ್ಕು ಎಕರೆ ಹದಿನೆಂಟು ಗುಂಟೆಯಲ್ಲಿ ಕೇವಲ ಒಂದು ಮೂವತ್ತೇಳು ಗುಂಟೆ ನೋಡಿ ಇವಾಗ ಪ್ರೆಸೆಂಟ್ ಇವರು ಮೂವತ್ತೇಳು ಗುಂಟೆಲಿ ಇದ್ದಾರೆ ಇವರೇ ಪೊಸಿಷನಲ್ಲಿ ಇರೋದು ನೋಡಿ ಇವ್ರ ಮೇಲೆ ಈ ಈ ವ್ಯಕ್ತಿಗಳು ಯಾರಿದ್ದಾರೆ ಇವ್ರ ಮೇಲೆ ಅಟ್ರಾಸಿಟಿ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಬೇಕು ಈ ಜಮೀನು ಕೇವಲ ಒಂದೇ ಒಂದು ತಿಂಗಳಲ್ಲಿ ಅವ್ರಿಗಾಗಿರುವಂಥ ನಕಲಿ ದಾಖಲೆಗಳನ್ನು ವಜಾ ಮಾಡಿ ಒಂದೇ ಒಂದು ತಿಂಗಳಲ್ಲಿ ಇವ್ರ ಜಮೀನು ಇವ್ರಿಗೆ ಉಳಿಸ್ಕೊಡ್ಬೇಕು ಅಂತೇಳ್ಬಿಟ್ಟು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ ದಯವಿಟ್ಟು ನಾನು ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ ಇವರು ಮಾರಿರೋ ಜಮೀನುಗಳಿಗೆ ಬೇಕಾದರೆ ಕೊಟ್ಟಲ್ಲ ಅದೇನಾಯ್ತು ಮಾಡಲಿ ಮಾರದೇ ಇರೋ ಈ ಥರ ಡೂಪ್ಲಿಕೇಟು ಸರ್ಟಿಫಿಕೇಟ್ಗಳು ಸೃಷ್ಟಿ ಮಾಡಿಕೊಂಡು ಮಾರದೇ ಇರೋ ಜಮೀನುಗಳನ್ನ ಅಂಥ ವ್ಯಕ್ತಿಗಳ ಮೇಲೆ ಕೂಡಲೇ ಕ್ರಮ ಕೈಗೊಳ್ಳಬೇಕು ಯಾಕಂದರೆ ಜಮೀನೇ ನಮ್ಕೊಂಡು ಜೀವನ ಮಾಡ್ತಾ ಇರೋದೇ ಒಂದು ಎಕರೆ ಏನಾನ ಉಳ್ಕೊಂಡ್ರೆ ಇವ್ರ ಮಕ್ಕಳು ಇವ್ರ ಮೊಮ್ಮಕ್ಕಳು ಅವ್ರ ಮಕ್ಕಳು ಎಲ್ಲ ಜೀವನ ಮಾಡ್ತಾರೆ ಆದರೆ ಇಲ್ಲಿ ಇಷ್ಟೊಂದು ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಹೀಗೆಲ್ಲ ಮಾಡಿ ಇವರು ಇಡೀ ಫ್ಯಾಮ್ಲಿನ ಇವತ್ತು ಬೀದಿ ತಂದು ಇಡೋ ಅಂಥ ಕೆಲಸನ ಮಾಡಿದ್ದಾರೆ ಈ ಭೂಗಲ್ರು ನಾನು ಇವರಿಗೆಲ್ಲ ಹೇಳೋ ಅಂತದ್ದೇನಂದರೆ ಒಂದೇ ತಿಂಗಳಲ್ಲಿ ಅದೇನು ಡೂಪ್ಲಿಕೇಟ್ ಖಾತೆ ಆಗೈತೋ ಅದು ವಜಾ ಆಗಬೇಕು ನೋಡಿರಿ ಎಲ್ಲ ವರದಿಗಳು ಕೊಟ್ಟಿದ್ದಾರೆ ನಾನು ಅರ್ಜಿ ಹಾಕಿದ್ದೀನಿ ಯಾವುದೇ ಆರಾಜ್ ನಡೆದಿಲ್ಲ ಯಾವುದೇ ಖಾತೆ ಆಗಿಲ್ಲ ಎಲ್ಲ ಸಂಬಂಧಪಟ್ಟಂಗೆ ಇಲ್ಲ ಐತಿ ಇವಾಗ ನಾನೇನು ಹೇಳಿದ್ದೀನಿ ಇದು ಪೂರ್ತಿ ಡೀಟೇಲ್ಸ್ ಈ ಜಮೀನ್ದು ಇವರೇ ವಜಾ ಮಾಡ್ಕೊಂಡು ಇವರೇ ಕಬ್ಜಾ ಮಾಡಿರೋ ಜಮೀನ ಇವಾಗ ನಾನು ಏನೇನು ಹೆಸ್ರುಗಳು ಹೇಳಿದ್ನೋ ಯಾವ ಎದುರೋ ಅವಶ್ಯಕತೆ ಇಲ್ಲಪ್ಪ ನಾನು ಯಾರಿಗೂ ಭಯಪಡಲ್ಲ ನೀವು ನೋಡಿದ್ದೀರಾ ನಾನು ನಾನಿಲ್ಲಿ ಬಂದು ನಿಂತ್ಕೊಂಡು ಹೇಳಿದ್ದೀನಿ ಅಂದರೆ ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡಿದ್ದೀನಿ ಅಂದರೆ ಅದು ಮಾಡೇ ಮಾಡ್ತೀನಿ ಅದೆಷ್ಟೇ ಕಷ್ಟ ಆಗಲಿ ನಾವು ನೋಡ್ಕೊತೀರಿ ನಾನಿಲ್ಲೇ ನಿಮ್ಮಲ್ಲಿ ಮಾಧ್ಯಮ ಮಿತ್ರರಲ್ಲಿ ನಾನು ರಿಕ್ವೆಸ್ಟ್ ಮಾಡಿ ಹೇಳ್ತಾ ಇರೋವಂಥದ್ದೇನೆಂದರೆ ಇಂಥ ಭೂಗಳ್ರ ಮೇಲೆ ಈ ಕೂಡಲೇ ಪ್ರಕರಣ ದಾಖಲಾಗಬೇಕು ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಈ ಖಾತೆನ ವಜಾ ಮಾಡಿ ನಮ್ಮ ದಲಿತರ ಹೆಸರಿಗೆ ಏನು ಅಯ್ಯಲ್ಲೆಲ್ಲರೂ ಮೂಲ ದಾಖಲೆಗಳು ಜಮೀನು ಮೂಲ ದಾಖಲೆಗಳು ಏನಿದೆ ಇವರ ಕುಟುಂಬಕ್ಕೆ ವಂಶವೃಕ್ಷದ ಪ್ರಕಾರ ಇವ್ರ ಕುಟುಂಬಕ್ಕೆ ಖಾತೆ ಅಂತ ಅಂತೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ ಅಕಸ್ಮಾತ್ ಮಾಡಿಲ್ಲ ಅಂದಾಗ ಇವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು ಅಂತೇಳ್ಬಿಟ್ಟು ಮತ್ತೆ ಇವ್ರಿಗೆ ಖಾತೆ ವಜಾ ಮಾಡಿ ದಲಿತರ ಜಮೀನು ಉಳಿಸಬೇಕು ಅಂತೇಳ್ಬಿಟ್ಟು ಅತಿ ಶೀಘ್ರದಲ್ಲಿ ಬೃಹತ್ ಹೋರಾಟ ಮಾಡ್ತೀವಿ ಸರ್ ಬಿಡಲ್ಲ ಆಮೇಲೆ ಇನ್ನೊಂದು ಇನ್ನೊಂದೇನಂದ್ರೆ ಒಂದ್ ನಿಮಿಷ ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ ಇವರು ಪೂರ್ವಿಕರು ಏನೇನು ಇವಾಗ ತೀರ್ಕೊಂಡಿದ್ದಾರೆ ಇವಾಗ ಮಂಜೂರಾಗಿರೋ ಜಮೀನು ಏನೇನು ತೀರ್ಕೊಂಡಿದ್ದಾರೆ ಇವರು ಸಮಾಧಿಗಳು ಇಲ್ಲೇ ಐತೆ ಪಕ್ಕದಲ್ಲಿ ಅಲ್ಲಿ ಇದ್ದ ಜಮೀನಲ್ಲೇ ಐತಲ್ಲಪ್ಪ ಇಲ್ಲೇ ಐತೆ ಈ ಜಮೀನಲ್ಲ ಗುಂಟೆ ಜಮೀನು ಎಲ್ಲ ದಾಖಲೆಗಳು ಟಿಕೆಟ್ ಮಾಡಿ ಖಾತೆ ಹೋಗೈತೆ ಅಂತ ಹೇಳ್ಬಿಟ್ಟು ಇವ್ರಿಗೆ ಗೊತ್ತಿಲ್ಲ ತಾಲೂಕ್ ಆಫೀಸಲ್ಲಿ ಯಾರ ಹೆಸರಿಗೆ ಈ ಜೋನಾಶ ಈ ಚಿತ್ರ ಸುರೇಶ್ ರೆಡ್ಡಿ ರಮೇಶ್ ಬಾಬು ನಾಗರಾಜ್ ರೆಡ್ಡಿ ಇವ್ರ ಹೆಸರುಗಳು ಖಾತೆ ಹೆಂಗಾಗೈತೆ ಅಂತ ಹೇಳ್ಬಿಟ್ಟು ತಾಲೂಕ್ ಆಫೀಸ್ಗೆ ಗೊತ್ತಿಲ್ಲ ಗೊತ್ತೇನಪ್ಪ ನಿಮ್ಮ ಹತ್ರ ಏನಾಯ್ತು ದಾಖಲೆಗಳು ನಿಮ್ಮತ್ರ ಬೂ ಭೂಕಬಳಿಕೆ ದಲಿತರ ಜಮೀನು ಅವ್ರು ನೋಡಿ ಅವರು ಹೊಟ್ಟೆ ಮೇಲೆ ಹೊಡೆದು ನೋಡಿ ಪಾಪ ಇವರೆಲ್ಲ ಬಡವರು ನೋಡಿ ಎಲ್ಲ ಕೂಲಿ ಮಾಡ್ಕೊಂಡು ಜೀವನ ಮಾಡೋರು ಇವರು ದೊಡ್ಡ ದೊಡ್ಡ ಶ್ರೀಮಂತರಾಗಿ ಒಂದೊಂದು ವಿಲ್ಲಾನ ಎಂಟೆಂಟು ಕೋಟಿ ಒಂಬತ್ತೊಂಬತ್ತು ಕೋಟಿ ಏಳು ಏಳು ಕೋಟಿ ಆರಾರು ಕೋಟಿ ಐದೈದು ಕೋಟಿಗೆ ಮಾರೋದು ಮನೇನ ಐದೈದು ಗುಂಟೆನ ಏಳು ಏಳು ಆರಾರು ಕೋಟಿ ದುಡ್ಡು ದುಡ್ಡಿಗೆ ಮಾರೋದು ಹಿಂಗಾಗಿ ಈ ಭೂಗಲ್ರ ಮೇಲೆ ಪ್ರಕರಣ ದಾಖಲಾಗಬೇಕು ಅಂತೇಳ್ಬಿಟ್ಟು ಇವತ್ತು ಪತ್ರಿಕಾಗೋಷ್ಠಿ ಇದೇ ಜಮೀನಲ್ಲಿ ಕರೆದಿರೋಂಥದ್ದು ದಯವಿಟ್ಟು ಮಾಧ್ಯಮ ಮಿತ್ರರು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಪೋರ್ಟ್ ಮಾಡಬೇಕು ಇಂಥ ಬಡವ್ರಿಗೆ ನ್ಯಾಯ ಸಿಗಬೇಕು ಅಂತೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ತಾ ಇದೀನಿ ಸರ್